Kitchen ಚಾನೆಲಿಂದ ಸುನೀತಾ CN Davanagere. ಇವತ್ತು ಇದು ಮಧ್ಯ ಕರ್ನಾಟಕ ಲಸ್ಸಿ ನೋಡ್ರಿ. ಇದು ಮೊಸರು, ಸಕ್ಕರೆ, ಇದು ಕೋಲ್ಡ್ ನೀರು, ಇದು ಚೆರಿ ಫ್ರೂಟ್ಸ್, ಜೆಲ್ಲಿ ಫ್ರೂಟ್ಸ್, ಗೋಡಂಬಿ, ಪಿಸ್ತಾ. ನೋಡ್ರಿ, ಅರ್ಧ ಲೀಟ್ರಷ್ಟು ಮೊಸರು, ಇದು ಕೋಲ್ಡ್ ನೀರು, ಸಕ್ಕರೆ, ನೋಡ್ರಿ. ಬಿಸಿಲಗಾಲದ ಲಸ್ಸಿ ಮಧ್ಯ ಕರ್ನಾಟಕ. ಪ್ಲೀಸ್ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ, ನೀವು ಲೈಕ್ ಮಾಡಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಬಿಸಿಲುಗಾಲ ಮಕ್ಕಳು ಎಲ್ಲರೂ ಇರ್ತಾರಲ್ರಿ, ಅವ್ರಿಗೆಲ್ಲ ತುಂಬ ಇಷ್ಟ ನೋಡ್ರಿ. ಗೋಡಂಬಿ, ಜೆಲ್ಲಿ ಫ್ರೂಟ್ಸು, ಪಿಸ್ತಾ, ಏಲಕ್ಕಿ ಬೇಕಾದ್ರೆ ಹಾಕ್ಬೋದ್ರಿ. ಇದು ಕೇಸರಿ ನೋಡ್ರಿ. ನೋಡ್ರಿ, ಮಧ್ಯ ಕರ್ನಾಟಕ ಲಸ್ಸಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.